ಹೆಚ್ಡಿ ಕೋಟೆಯಲ್ಲಿ ಆಡಳಿತ ಸೌಧದ ಮುಂಭಾಗ ಗ್ರಾಮ ಆಡಳಿತ ಅಧಿಕಾರಿಗಳು ಕರ್ತವ್ಯಕ್ಕೆ ರಜೆ ಹಾಕಿ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ಉದ್ದೇಶಿಸಿ ಸಂಘ ಅಧ್ಯಕ್ಷ ಯೋಗೇಶ್ ಕೆಬಿ ಮಾತನಾಡಿ, ನಾವು ಮೊದಲ ಹಂತವಾಗಿ ಹಲವು ಬೇಡಿಕೆಗಳನ್ನಿಟ್ಟು ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಲಾಗಿದ್ದು, ಈ ಹೋರಾಟ ಫಲವಾಗಿ ಸರ್ಕಾರದ ಮಾನ್ಯ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಸಭೆ ನಡೆದು ನಮ್ಮ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಲಾಗಿದೆ. ಈ ನಿಟ್ಟಿನಲ್ಲಿ ನಾವು ಹಮ್ಮಿಕೊಂಡಿದ್ದ ಹೋರಾಟವನ್ನು ಕೈ ಬಿಡಲಾಯಿತು. ಆದರೆ ಇದುವರೆಗೂ ನಮ್ಮ ಯಾವುದೇ ಬೇಡಿಕೆ ಮಾತ್ರ ಈಡೇರಲಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಯಾವುದೇ ರೀತಿಯಾದಂತಹ ನಮ್ಮ ಬೇಡಿಕೆಗಳು ಈಡೇರಿಲ್ಲ. ಆದ್ದರಿಂದ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇವತ್ತಿನಿಂದ ರಾಜ್ಯ ಸರ್ಕಾರದ ರಾಜ್ಯ ಸಂಘದ ಒಂದು ನಿರ್ದೇಶನದ ಮೇರೆಗೆ ನಾವು ಮತ್ತೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಶಾಂತಿಯುತವಾಗಿ ನಾವು ತಾಲೂಕು ಕಚೇರಿ ಆವರಣದ ಮುಂದೆ ನಾವು ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳು ಇಷ್ಟೇ: ವಿವಿಧ ಇಲಾಖೆಗಳ ಕೆಲಸಗಳನ್ನು ನಮ್ಮ ಇಲಾಖೆಯ ಒಳಗೆ ವಿಲೀನ ಮಾಡಿ ನಮ್ಮ ನಮಗೆ ಕೆಲಸನ ಮಾಡಿಸ್ತಾ ಇದ್ದಾರೆ. ಅದು ಮತ್ತು ಹಲವಾರು ಕೆಲಸಗಳನ್ನ ನಮಗೆ ಮೊಬೈಲ್ ಮುಖಾಂತರನೇ ನಡೆಸ್ತಾ ಇರೋದ್ರಿಂದ ಯಾವುದೇ ರೀತಿಯಾದಂತಹ ನಮಗೆ ಮೊಬೈಲ್ ಡಾಟಾ ವ್ಯವಸ್ಥೆ ಮತ್ತು ಮೊಬೈಲ್ ವ್ಯವಸ್ಥೆಯನ್ನು ನಮಗೆ ಮಾಡಿರೋದಿಲ್ಲ. ರಾಜ್ಯ ಸರ್ಕಾರ ಈ ಹಿಂದೆ ಈ ಹಿಂದೆ ಸರ್ಕಾರದ ಒಂದು ಆಶ್ವಾಸನೆ ಈ ಹಿಂದೆ ಏನು ಹೇಳ್ತಾರೆ ಅಂದರೆ ಟ್ಯಾಬ್ ಟ್ಯಾಬ್ ವ್ಯವಸ್ಥೆ ಮಾಡ್ತೀವಿ ಮತ್ತು ಅದೇ ಅನೇಕವಾದಂಥ ಸೌಲಭ್ಯಗಳನ್ನ ಮಾಡ್ತೀವಿ ಅಂತ ಹೇಳಿದ್ರು ಸಹ ಇದುವರೆಗೂ ಯಾವುದೇ ರೀತಿಯಾದಂತಹ ಸೌಲಭ್ಯಗಳು ನಮ್ ನಮಗೆ ತಲುಪಿಲ್ಲ.
ಬಳಿಕ ಸಂಘದ ಪ್ರತಿನಿಧಿ ಪೂಜಾ ಮಾತನಾಡಿ, ನಮಗೆ ಕೆಲಸದಲ್ಲಿ ಸುಮಾರು ಇಪ್ಪತ್ತೊಂದು ತಂತ್ರಾಂಶಗಳ ಕೆಲಸದ ಒತ್ತಡಗಳಿವೆ. ಆದರೆ ಸುಸಜ್ಜಿತ ಕಚೇರಿ ವ್ಯವಸ್ಥೆ ಇಲ್ಲ, ಅಗತ್ಯ ಟೇಬಲ್, ಅಲ್ಮರ, ಕುರ್ಚಿಗಳಿಲ್ಲ, ಗುಣಮಟ್ಟದ ಮೊಬೈಲ್ ಮತ್ತು ತಾಂತ್ರಿಕತೆಯ ಡೇಟಾ ನೆಟ್ ವ್ಯವಸ್ಥೆ ಇಲ್ಲ, ಪ್ರಿಂಟರ್, ಸ್ಕ್ಯಾನರ್, ಲ್ಯಾಪ್ಟಾಪ್ ವ್ಯವಸ್ಥೆಗಳಿಲ್ಲ ಎಂದು ದೂರಿದರು.
ಗ್ರಾಮ ಆಡಿ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ತಿದ್ದೀವಿ. ಮೂಲಭೂತ ಸೌಕರ್ಯಗಳನ್ನು ಒದಗಿ ಒದಗಿಸದೆ ಕಾರಣದಿಂದ ನಾವೆಲ್ಲರೂ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ನಾವು ಸರ್ವೀಸಿಗೆ ಬಂದು ಹತ್ತು ಹದಿನೈದು ವರ್ಷ ಆದರೂ ನಮಗೆ ಟ್ರಾನ್ಸ್ಫರ್ ಸಿಗ್ತಾ ಇಲ್ಲ, ನಮ್ಮ ನಮ್ಮ ಊರುಗಳ್ಗೆ ಹೋಗೋಕ್ಕೆ ಅವಕಾಶಗಳು ಸಿಗ್ತಾ ಇಲ್ಲ. ಹಾಗೆ ಏಕಕಾಲದಲ್ಲೇ ಇಪ್ಪತ್ತೊಂದು ಆ್ಯಪ್ಗಳನ್ನು ಕೆಲಸ ನಿರ್ವಹಿಸಿ ಅಂತೇಳಿ ಒತ್ತಡ ಹಾಕ್ತಾರೆ. ಆಮೇಲೆ ಬೇರೆ ಇಲಾಖೆಗಳ ಕೆಲಸಗಳನ್ನು ಮಾಡಿಕೊಡಿ ಅಂಥೇಳಿ ಒತ್ತಡಗಳನ್ನು ಬರ್ತಾ ಇದ್ದಾವೆ. ಅದಕ್ಕೋಸ್ಕರ ಈ ಏನಾದರೂ ಒಂದು ಸಕಾರಾತ್ಮಕವಾದ ನಮಗೆ ಫಲ ಸಿಗುತ್ತೆ ಅನ್ನೋದಕ್ಕೋಸ್ಕರ ಎಲ್ಲರೂ ಸೇರಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಮ್ಮ ಅಧ್ಯಕ್ಷರ.